ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara YouTube ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸಿದ ಸಪ್ತ ಋಷಿಗಳನ್ನು, 4 ಜನ ಮನುಗಳನ್ನು ಎಲ್ಲರನ್ನೂ ಸೃಷ್ಟಿ ಮಾಡಿದ್ದು ನಾನೇ. ನಂತರ ಅವರು ಈ ಜಗತ್ತಿನ ಜೀವಿಗಳನ್ನು ಸೃಷ್ಟಿ ಮಾಡಿದರು. ಆದ್ದರಿಂದ ಅವರೆಲ್ಲರೂ ಕೂಡ ನನ್ನ ಇಚ್ಛೆಯಂತೆಯೇ ನಡೆಯುವಂಥವರು. ಮತ್ತು ಯಾರು ನನ್ನ ವಿಭೂತಿಯನ್ನು, ಅಂದರೆ ವಿಶೇಷವಾದಂಥ ಮಹಿಮೆಯನ್ನು ಅರಿತು ನನ್ನನ್ನು ಭಜಿಸ್ತಾರೋ ಅವರನ್ನು ನಾನು ಯಾವತ್ತಿಗೂ ಕೈ ಬಿಡೋದಿಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದ. ಮತ್ತೆ ಮುಂದುವರೆದು 8 ಮತ್ತು 9ನೇ ಶ್ಲೋಕಗಳಲ್ಲಿ ಏನನ್ನು ಹೇಳ್ತಾನೆ ಭಗವಂತ ಅಂತ ನೋಡೋಣ. ಅಹಂ ಸರ್ವಸ್ಯ ಪ್ರಭವೋ ಮತ್ತಃ ಸರ್ವಂ ಪ್ರವರ್ತತೆ ಇತಿ ಮತ್ವಾ ಭಜಂತೆ ಮಾಂ ಬುಧಾ ಭಾವ ಸಮನ್ವಿತಾಃ ಅಂತ ಹೇಳ್ತಾ ಇದ್ದಾನೆ. ಅಂದರೆ ನಾನು ಎಲ್ಲವುದಕ್ಕೂ ಕಾರಣನು ಅಂತ ಭಗವಂತ ಹೇಳ್ತಾ ಇದ್ದಾನೆ. ನನ್ನಿಂದಲೇ ಎಲ್ಲವೂ ನಡೆಯುವಂಥದ್ದು ಮತ್ತು ಇದನ್ನು ಯಾರು ತಿಳಿತಾರೋ ಜ್ಞಾನಿಗಳು, ಅವರು ನನ್ನನ್ನು ಯಾವಾಗಲೂ ಬಿಡದೆ ಭಜಿಸ್ತಾರೆ. ನನ್ನನ್ನು ಎಡಬಿಡದೆ ಭಜಿಸುವಂಥವ್ರು ಯಾರು ಅಂದರೆ ಜ್ಞಾನಿಗಳು. ಈ ಜಗತ್ತೆಲ್ಲ ಸೃಷ್ಟಿಯಾಗಿರುವಂಥದ್ದು ಮತ್ತು ನಿರಂತರವಾಗಿ ನಡೀತಾ ಇರುವಂಥದ್ದು ಮತ್ತು ಕೊನೆಗೆ ನಾಶವಾಗುವುದು ಎಲ್ಲವೂ ಭಗವಂತನಿಂದಲೇ. ಇದನ್ನು ತಿಳಿದಂಥವರು ಜ್ಞಾನಿಗಳು ಅನ್ನೋ ಮಾತನ್ನೇ ಹೇಳ್ತಾ ಇದ್ದಾರೆ. ಮತ್ತು ಅವರು ಸದಾ ನನ್ನನ್ನು ಭಜಿಸ್ತಾರೆ. ತಿಳ್ಕೊಂಡು ಸುಮ್ಮನೆ ಇರಲ್ಲ ಜ್ಞಾನಿಗಳು, ಅವರು ಸದಾ ನನ್ನನ್ನು ಭಜಿಸ್ತಾರೆ. ಇದನ್ನು ತಿಳಿದೇ ಇರುವಂಥವ್ರು ಮಾತ್ರ ಅಲ್ಲ, ಅವರು ಲೌಕಿಕ ಜೀವನದಲ್ಲಿ ಸದಾಕಾಲ ಮುಳುಗಿ ಅದರಲ್ಲೇ ತೊಳಲಾಡ್ತಾ ಇರ್ತಾರೆ. ಇದು ಭಗವಂತನ ಮಾತು. ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ, ಮಚ್ಚಿತ್ತ ಮದ್ಗತ ಪ್ರಾಣಾಃ ಬೋಧಯಂತಃ ಪರಸ್ಪರಂ ಕಥಯಂತಶ್ಚ ಮಾಂ ನಿತ್ಯಂ ತುಷ್ಯಂತಿ ಚ ರಮಂತಿ ಚ ಅಂತ ಹೇಳ್ದ. ಅಂದರೆ ಯಾರು ಭಕ್ತರಾದಂಥವರು ನನ್ನಲ್ಲಿಯೇ ಅವರ ಚಿತ್ತವನ್ನು, ಅಂದರೆ ಅವರ ಜ್ಞಾನವನ್ನು, ಅವರ ಬುದ್ಧಿಯನ್ನು ಮತ್ತು ಅವರ ಪ್ರಾಣಗಳನ್ನು ಅರ್ಪಣೆ ಮಾಡಿ ನನ್ನನ್ನೇ ಪರಸ್ಪರ ಚರ್ಚೆ ಮಾಡ್ತಾ ಇರ್ತಾರೋ ಅಥವಾ ಬೋಧಿಸ್ತಾ ಇರ್ತಾರೋ ಒಬ್ಬರಿಗೊಬ್ಬರು, ನನ್ನ ಕಥೆಗಳನ್ನೇ ಯಾವಾಗಲೂ ಹೇಳ್ತಾ ತೃಪ್ತರಾಗಿ ಸಂತೋಷಿಸುವರಾಗಿರ್ತಾರೆ. ಭಕ್ತರಾದವರಲ್ಲಿ ಈ ಗುಣ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಯಾರು ನಿಜವಾದ ಭಕ್ತರೋ ಅವರು ಸದಾಕಾಲ ಭಗವಂತನ ಚಿಂತೆಯಲ್ಲೇ ಮಗ್ನರಾಗಿರ್ತಾರೆ. ಅವರ ಮನಸ್ಸು ಮತ್ತು ಪ್ರಾಣ ಎಲ್ಲವನ್ನೂ ಅವನಿಗೇ ಅರ್ಪಣೆ ಮಾಡ್ತಾರೆ, ಭಗವಂತನಿಗೆ. ಮತ್ತು ಅವರು ಇತರರೊಂದಿಗೆ ಸೇರಿದಾಗಲೂ ಕೂಡ ಅವರು ಮಾತನಾಡೋದೇ ದೇವರನ್ನು ಕುರಿತಾಗಿ ಮಾತಾಡ್ತಾರೆ. ಅವರಲ್ಲಿ ಅದೇ ಒಂದು ಆನಂದ, ಅದೇ ಒಂದು ಪರಮಾನಂದ. ಅವರಿಗೆ ದೇವರ ವಿಷಯವನ್ನು ಅವರು ಎಷ್ಟು ಮಾತನಾಡಿದರೂ ಅವರಿಗೆ ಬೇಸರ ಅನ್ನುವಂಥದ್ದೇ ಇರೋದಿಲ್ಲ. ಮತ್ತು ಅವರಿಗೆ ಏನೇ ಕಷ್ಟ ಕಾರ್ಪಣ್ಯಗಳು ಬಂದರೂ ಕೂಡ ಅವರು ದೇವರನ್ನು ಭಜಿಸುವಂಥದ್ದನ್ನು ಮಾತ್ರ ನಿಲ್ಲಿಸೋದಿಲ್ಲ. ಅವರು ನಿಜವಾದ ಭಕ್ತರು ಅಂಥೇಳಿ ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸ್ತಾ ಇದ್ದಾನೆ ಅಂತ ತಿಳಿಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.